ನಮಸ್ಕಾರ. ನಮ್ಮೆಲ್ಲರ ಜೀವನದಲ್ಲೂ ಏಕಾಗ್ರತೆ, ವಾಸ್ತವ ಮತ್ತೆ ನಮ್ಮನ್ನ ದಾರಿ ತಪ್ಸೋ ವಿಷಯಗಳ ಬಗ್ಗೆ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಅಲ್ವಾ? ಇದೇ ವಿಷಯದ ಬಗ್ಗೆ ಒಂದು ಪುರಾತನ ಕಥೆಯಲ್ಲಿ ಅದ್ಭುತವಾದ ಪಾಠವಿದೆ. ಇದು ಬರೀ ಒಂದು ಕಥೆ ಅಷ್ಟೇ ಅಲ್ಲ, ಇದು ನಮ್ಮ ಜೀವನಕ್ಕೆ ಹಿಡಿದ ಕನ್ನಡಿ.
ಹಾಗಾದ್ರೆ ಮಾಯೆ ಅಂದ್ರೆ ಏನು? ಶತಮಾನಗಳಿಂದ ಋಷಿಮುನಿಗಳನ್ನ, ದೊಡ್ಡ ದೊಡ್ಡ ಚಿಂತಕರನ್ನ ಕಾಡದ ಪ್ರಶ್ನೆ ಇದು. ಬನ್ನಿ, ಇವತ್ತು ಇದನ್ನೇ ಅರ್ಥ ಮಾಡ್ಕೊಳ್ಳೋಕೆ ಒಂದು ಪ್ರಯತ್ನ ಮಾಡೋಣ.
ಈ ಕಥೆಯ ಹೀರೋ ನಾರದ ಮುನಿಗಳು. ನಿಮಗೆ ಗೊತ್ತೇ ಇದೆ, ಅವರು ಮೂರು ಲೋಕಗಳಲ್ಲೂ ಸಂಚಾರ ಮಾಡಬಲ್ಲ ದೇವರ್ಷಿ. ಜ್ಞಾನದ ಹಸಿವು ಅವರಿಗೆ ತುಂಬಾ ಜಾಸ್ತಿ. ಒಂದು ದಿನ ಅವರು ನೇರವಾಗಿ ಶ್ರೀಕೃಷ್ಣನ ಹತ್ರ ಹೋಗಿ ಒಂದು ಪ್ರಶ್ನೆ ಕೇಳ್ತಾರೆ. ನೋಡಿ, ನಾರದರು ಕೇಳಿದ ಪ್ರಶ್ನೆ ಎಷ್ಟು ಸಿಂಪಲ್ ಆಗಿದೆ. ಸ್ವಾಮಿ, ನೀನು ಋಷಿಗಳೆಲ್ಲರೂ ಮಾಯೆ ಮಾಯೆ ಅಂತಿರಲ್ಲ, ಅಂದ್ರೆ ಏನು ಅದು ಅಂತ ಕೇಳ್ತಾರೆ. ಇದು ತುಂಬಾ ಸಹಜವಾದ ಪ್ರಶ್ನೆ ಅಲ್ವಾ? ಇದಕ್ಕೆ ಒಂದು ಸರಳವಾದ ಉತ್ತರ ಸಾಕಾಗಲ್ಲ. ಇದಕ್ಕೆ ಕೃಷ್ಣ ಏನ್ ಮಾಡ್ತಾನೆ ಗೊತ್ತಾ? ದೊಡ್ಡದಾಗಿ ಲೆಕ್ಚರ್ ಕೊಡೋಕ್ ಹೋಗಲ್ಲ. ಬದಲಿಗೆ ಪ್ರಾಕ್ಟಿಕಲ್ ಆಗಿ ಒಂದು ಪಾಠ ಕಲಿಸ್ಬೇಕು ಅಂತ ನಿರ್ಧಾರ ಮಾಡ್ತಾನೆ. ನಾರದರನ್ನ ಕರ್ಕೊಂಡು ಯಮುನಾ ನದಿಯ ದಡಕ್ಕೆ ಹೋಗ್ತಾನೆ. ಇಲ್ಲಿಂದಾನೇ ಶುರುವಾಗೋದು ಅಸಲಿ ಪರೀಕ್ಷೆ. ಕೃಷ್ಣ ನಾರದರಿಗೆ ತುಂಬಾ ಸಿಂಪಲ್ ಆದ ಒಂದು ಕೆಲಸ ಹೇಳ್ತಾನೆ. ನಾರದ, ನನಗೆ ತುಂಬಾ ಬಾಯಾರಿಕೆ ಆಗ್ತಿದೆ, ಆ ಕಾಣಿಸ್ತಿರೋ ಗುಡಿಸಲಿಗೆ ಹೋಗಿ ಸ್ವಲ್ಪ ನೀರ್ ತಗೊಂಡ್ ಬಾ ಅಂತ. ನೋಡಕ್ಕೆ ಇದು ತುಂಬಾ ಚಿಕ್ಕ ಕೆಲ್ಸ ಅಲ್ವಾ? ಆದ್ರೆ ಇದೇ ಚಿಕ್ಕ ಕೆಲ್ಸ ಒಂದು ದೊಡ್ಡ ಪಾಠಕ್ಕೆ ಕಾರಣ ಆಗುತ್ತೆ.
ಇಲ್ಲಿಂದ ಕಥೆಯಲ್ಲಿ ಒಂದು ಅನಿರೀಕ್ಷಿತ ಟ್ವಿಸ್ಟ್ ಶುರುವಾಗುತ್ತೆ. ನೀರು ತರಲು ಹೋದ ನಾರದರ ಜೀವನಾನೇ ಬದಲಾಗುವಂತಹ ಘಟನೆ ನಡೆಯುತ್ತೆ. ಮೋಹ ಅನ್ನೋ ಪರದೆ ಅವರ ಕಣ್ಣಿಗೆ ಹೇಗೆ ಬೀಳುತ್ತೆ ಅಂತ ನೋಡೋಣ.
ಈ ಸ್ಲೈಡ್ನಲ್ಲಿ ಆ ಕ್ಷಣವನ್ನ ಎಷ್ಟು ಅದ್ಭುತವಾಗಿ ಹಿಡಿದಿಟ್ಟಿದ್ದಾರೆ ನೋಡಿ. ಗುಡಿಸಿನಲ್ಲಿದ್ದ ಯುವತಿ ಹತ್ರ ನಾರದರು ನನಗೆ ನೀರು ಬೇಕು ಅಂತ ಕೇಳಬೇಕಿತ್ತು. ಆದರೆ ಆಕೆಯ ಸೌಂದರ್ಯಕ್ಕೆ ಮರುಳಾಗಿ ತಾವು ಬಂದ ಉದ್ದೇಶವನ್ನೇ ಮರೆತು ನನಗೆ ನೀನು ಬೇಕು ಅಂತಾರೆ. ಒಂದೇ ಒಂದು ಅಕ್ಷರದ ವ್ಯತ್ಯಾಸ ಅಷ್ಟೇ, ಆದ್ರೆ ಇಡೀ ಜೀವನದ ದಾರಿನೇ ಬದಲಾಗಿ ಹೋಯ್ತು. ಅಲ್ಲಿಂದ ಶುರುವಾಗತ್ತೆ ನೋಡಿ ನಾರದರ ಹೊಸ ಜೀವನ. ಅವರು ಕೃಷ್ಣನನ್ನೇ ಮರ್ತು ಬಿಡ್ತಾರೆ, ಯಾಕೆ ಬಂದಿದ್ದೆ ಅನ್ನೋದನ್ನೇ ಮರ್ತು ಬಿಡ್ತಾರೆ. ಆ ಯುವತಿಯನ್ನು ಮದುವೆಯಾಗಿ ಅದೇ ಹಳ್ಳಿಯಲ್ಲಿ ಸಂಸಾರ ಹೂಡಿ ಸಂಪೂರ್ಣವಾಗಿ ಒಬ್ಬ ಸಂಸಾರಿಯಾಗಿ ಬದಲಾಗಿ ಹೋಗ್ತಾರೆ. ಎಷ್ಟು ವರ್ಷಗಳು ಗೊತ್ತಾ? 1-2 ವರ್ಷ ಅಲ್ಲ, 40 ವರ್ಷಗಳು. ಊಹಿಸ್ಕೊಳ್ಳಿ, 40 ವರ್ಷ. ಇಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು, ಇಡೀ ಜೀವನವೇ ಅಲ್ಲಿ ಕಳೆದು ಹೋಗುತ್ತೆ. ಈ 40 ವರ್ಷಗಳು ಅವರಿಗೆ ಒಂದು ಕ್ಷಣದ ಥರ ಅನ್ಸ್ಬಿಡುತ್ತೆ. ಮಾಯೆಯ ಶಕ್ತಿ ಅದು.
ಆದರೆ ಈ ಸುಂದರ ಸಂಸಾರಕ್ಕೆ, ಈ ಪ್ರಪಂಚಕ್ಕೆ ಒಂದು ದೊಡ್ಡ ಆಘಾತ ಕಾದಿತ್ತು. ನಾರದರು ಕಟ್ಕೊಂಡಿದ್ದ ಆ ಸುಂದರ ಪ್ರಪಂಚ ಒಮ್ಮೆಲೆ ಛಿದ್ರ ಛಿದ್ರ ಆಗುವ ಸಮಯ ಬರುತ್ತೆ. ಯಮುನಾ ನದಿಯಲ್ಲಿ ಅದೆಂಥ ಪ್ರವಾಹ ಬರುತ್ತೆ ಅಂದ್ರೆ ಎಲ್ಲವನ್ನೂ ಕೊಚ್ಕೊಂಡು ಹೋಗುತ್ತೆ. ನಾರದರ ಮನೆ, ಆಸ್ತಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಪತ್ನಿ, ಅವರ ನಾಲ್ವರು ಮಕ್ಕಳು ಎಲ್ಲರೂ ಆ ಪ್ರವಾಹದ ರಭಸಕ್ಕೆ ಸಿಲುಕಿ ಕಣ್ಮರೆಯಾಗ್ತಾರೆ.
ನಾರದರು ಅಸಹಾಯಕರಾಗಿ ನೋಡ್ತಾ ನಿಲ್ತಾರೆ.
ತಮ್ಮ ಸರ್ವಸ್ವವನ್ನು ಕಳೆದುಕೊಂಡ ನಾರದರು ಪ್ರವಾಹದ ರಭಸದಲ್ಲಿ ತೇಲಿ ಹೋಗ್ತಾ ಹೇಗೋ ಒಂದು ಮರದ ಬೇರನ್ನ ಹಿಡಿದುಕೊಂಡು, ಪ್ರಭು, ನನ್ನ ಹೆಂಡತಿ ಮಕ್ಕಳೆಲ್ಲ ಹೋಗಿಬಿಟ್ರು ಅಂತ ಜೋರಾಗಿ ಅಳ್ತಾ ಹೋಗ್ತಾರೆ.
ಆದ್ರೆ ಅವರು ಹಿಡಿದುಕೊಂಡಿದ್ದು ಮರದ ಬೇರನಲ್ಲ, ಅದು ಸಾಕ್ಷಾತ್ ಶ್ರೀಕೃಷ್ಣನ ಪಾದ. 40 ವರ್ಷಗಳಿಂದ ಯಾರನ್ನ ಮರ್ತಿದ್ರೋ ಅದೇ ಕೃಷ್ಣ ಈಗ ಅವರನ್ನ ರಕ್ಷಣೆ ಮಾಡೋಕೆ ಬಂದಿದ್ದ. ಆವಾಗ ಕೃಷ್ಣ ಮುಗುಳ್ನಗುತ್ತ ಕೇಳ್ತಾನೆ, ನಾರದ, ನನಗೆ ನೀರು ತರಲು ಹೇಳಿದ್ದೆ, 40 ವರ್ಷ ಆಯ್ತು, ಎಲ್ಲಿದ್ದೆ? ಆ ಕ್ಷಣ ನಾರದರಿಗೆ ಜ್ಞಾನೋದಯ ಆಗುತ್ತೆ. ಈ 40 ವರ್ಷದ ಸಂಸಾರ, ಸುಖ, ದುಃಖ ಎಲ್ಲವೂ ಒಂದು ಭ್ರಮೆ. ಇಲ್ಲದಿರುವುದನ್ನು ಇದೆ ಅಂತ ನಂಬಿದ್ದೆ ಅಷ್ಟೆ. ಅದೇ ಮಾಯೆ ಅಂತ ಅವರಿಗೆ ಉತ್ತರ ಸಿಗುತ್ತೆ.
ಸರಿ, ಈ ಕತೆ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಇದಕ್ಕೂ ನಮ್ಮ ಇವತ್ತಿನ ಜೀವನಕ್ಕೂ ಏನ್ ಸಂಬಂಧ? ನಾರದರ ಈ ಪಯಣದಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು? ಬನ್ನಿ, ಈ ಕತೆಯ ನೀತಿಯನ್ನ ನಮ್ಮ ಜೀವನಕ್ಕೆ ಅನ್ವಯಿಸಿ ನೋಡೋಣ.
ನೋಡಿ, ಈ ಇಡೀ ಕಥೆಯನ್ನ ನಾವು 4 ಹಂತಗಳಲ್ಲಿ ನೋಡಬಹುದು. ಇದು ನಾರದರಿಗೆ ಮಾತ್ರ ಅಲ್ಲ, ನಮ್ಮೆಲ್ಲರಿಗೂ ಅನ್ವಯಿಸುತ್ತೆ. ಮೊದಲು ಮುಖ್ಯ ಗುರಿಯನ್ನ ಮರೆಯೋದು. ಎರಡನೇದು ಬೇರೆ ಬೇರೆ ವಿಷಯಗಳಲ್ಲಿ ಕಳೆದು ಹೋಗೋದು. ಮೂರನೇದು ಆ ಭ್ರಮೆ ಒಳದಾಗ ದುಃಖ ಪಡೋದು ಮತ್ತು ಕೊನೆಗೆ ಸತ್ಯದ ಅರಿವಾಗೋದು. ಹಾಗಾಗಿ ಈ ಕಥೆಯ ಸಾರಾಂಶ ಇಷ್ಟೇ: ನಮ್ಮ ಜೀವನದ ಮುಖ್ಯ ಗುರಿ ಏನಿರುತ್ತೋ ಅದರ ಮೇಲೆ ಗಮನ ಇಡಬೇಕು. ಗುರಿ ಮರೆತರೆ ದಾರಿ ತಪ್ಪೋದು ಗ್ಯಾರಂಟಿ. ಈ ಮಾಯೆ ಅನ್ನೋದು ಎಲ್ಲೋ ಪುರಾಣದಲ್ಲಿಲ್ಲ, ನಮ್ಮ ಕೈಯಲ್ಲೇ ಇದೆ, ನಮ್ಮ ಸುತ್ತಮುತ್ತಲ್ಲೇ ಇದೆ. ಒಬ್ಬ ವಿದ್ಯಾರ್ಥಿಗೆ ತನ್ನ ಓದಿನ ಗುರಿಯನ್ನ ಮರೆಸಿ ಗಂಟೆಗಟ್ಟಲೆ ಹಿಡಿದಿಟ್ಕೊಳ್ಳುವ ಮೊಬೈಲ್ ಫೋನ್ ಒಂದು ಮಾಯೆ. ಅದೇ ರೀತಿ ನಮಗೆಲ್ಲರಿಗೂ ಜೀವನದ ಚಿಕ್ಕಪುಟ್ಟ ಸುಖದುಃಖಗಳಲ್ಲೇ ಕಳೆದುಹೋಗಿ ನಮ್ಮ ಜೀವನದ ದೊಡ್ಡ ಚಿತ್ರಣವನ್ನು ಮರೆಯೋದೇ ಮಾಯೆ. ಹಾಗಾದ್ರೆ ಕೊನೆಯದಾಗಿ ನಾವೆಲ್ಲರೂ ನಮ್ಮನ್ನೇ ಕೇಳ್ಕೋಬೇಕಾದ ಪ್ರಶ್ನೆ ಇದು. ನಮ್ಮ ಜೀವನದಲ್ಲಿಯೂ ನಾರದರ ಥರ ಒಂದು ಮುಖ್ಯ ಗುರಿ ಅಂದ್ರೆ ನೀರು ತರುವ ಕೆಲಸ ಇದ್ದೇ ಇರುತ್ತೆ. ಆದ್ರೆ ದಾರಿಯಲ್ಲಿ ನಮ್ಮ ಗಮನವನ್ನ ಬೇರೆ ಕಡೆ ಸೆಳೆಯುವ ಆ ಗುಡಿಸಲು ಯಾವುದು? ಆ ಸುಂದರ ಯುವತಿ ಯಾರು? ನಮ್ಮ ಮುಖ್ಯ ಗುರಿಯಿಂದ ನಮ್ಮನ್ನು ದೂರ ಮಾಡ್ತಿರುವ ಆ ಮಾಯೆ ಯಾವುದು ಅಂತ ನಾವು ಯೋಚಿಸಬೇಕಿದೆ.